ರಾಮ್ ಅಂತ, ಬಂಡೆ ಸಾಹೇಬ್ ನಿರ್ದೇಶಕ. ನಂದು ಡೆಬ್ಯೂ ಮೂವಿ ಇದು, ಫಸ್ಟ್ ಮೂವಿ ನಂದು ಮಾಡಿರೋದು. ನಾನು 18 ಇಯರ್ಸ್ ಆಯ್ತು ನಾನು ಇಂಡಸ್ಟ್ರಿಗೆ ಬಂದು. ಫಸ್ಟ್ ಟೈಮ್ ಡೆಬ್ಯೂ ಮೂವಿ ಅದು ಬಂಡೆ ಸಾಹೇಬರ್ದು ಸಿಕ್ಕಿರೋದಕ್ಕೆ ತುಂಬ ಖುಷಿ ಇದೆ ನನಗೆ. ಆ್ಯಂಡ್ ಕತೆ ಬಂದುಬಿಟ್ಟು ವೀರಣ್ಣ ಸರ್ ಮಾಡಿದ್ದಾರೆ, ಸಂಭಾಷಣೆನೂ ಅವರೇ ಬರೆದಿರೋದು, ನಾನು ಡೈರೆಕ್ಷನ್ ಮಾಡಿರೋದು. ಟೋಟಲಿ ಫಿಲಮ್ ಬಂದುಬಿಟ್ಟು ಗುಲ್ಬರ್ಗಾದಲ್ಲೇ ಶೂಟ್ ಮಾಡಿರೋದು. ಟೋಟಲಾಗಿ ಬೆಂಗಳೂರಲ್ಲಿ ಒಂದು 3 ಡೇಸ್ ಶೂಟ್ ಮಾಡಿದ್ದೀವಿ, 4 ಡೇಸು. ಇನ್ನು ಮಿಕ್ಕಿದ್ದೆಲ್ಲ ನಾವು ಇಲ್ಲೇ ಗುಲ್ಬರ್ಗಾದಲ್ಲೇ ಶೂಟ್ ಮಾಡಿರೋದು. ಟೋಟಲಿ ಆರ್ಟಿಸ್ಟ್ಗಳು ಬಂದುಬಿಟ್ಟು ಸಂತೋಷ್ ರಾವ್ ಅಂತ ಒಬ್ಬರು ಹೀರೋ ಕ್ಯಾರೆಕ್ಟ್ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನು ಮುನ್ನಾ ಅಂತ ಹೇಳ್ಬಿಟ್ಟು ಸಿಂಬಾ ಅಂತ ಒಬ್ಬರು ಆ್ಯಕ್ಟ್ ಮಾಡಿದ್ದಾರೆ. ಕಾವ್ಯ ಅಂತ ಹೀರೋಯಿನ್ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವೀರಣ್ಣ ಸರು ಇದ್ರ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ. ನಿಮ್ದು ಏನಾದ್ರು ಕ್ವಶನ್ಸ್ಗಳಿದ್ದರೆ ಕೇಳಿದ್ರೆ ಹೇಳ್ತೀನಿ
ಎಂದು ರಿಲೀಸ್ ಆಗುತ್ತೆ ಇದು?
ಸರ್. ಆ್ಯಂಡ್ ಜನವರಿ ಅಂದ್ಕೊಂಡಿದ್ದೀವಿ ಸರ್, ಇನ್ನೂ ಡೇಟ್ ಫೈನಲ್ ಆಗಿಲ್ಲ. ಆ್ಯಂಡ್ ಆಡಿಯೋ ರಿಲೀಸ್ ಬಂದುಬಿಟ್ಟು ಈ ಮಂತ್ 21ಗೆ ಮಾಡ್ತಾಯಿದ್ದೀವಿ.
Audio release 21.
ಹಾಂ, ಡಿಸೆಂಬರ್ 21 ಮಾಡ್ತಾಯಿದ್ದೀವಿ. ಯಾವುದು ಸರ್?
ರಂಗಮಂದಿರ ರಂಗಮಂದಿರ.
ರಂಗಮಂದಿರದಲ್ಲಿ ಗುಲ್ಬರ್ಗ. ಟೋಟಲಿ 4 ಸಾಂಗ್ಸ್ ಇದೆ, ಆಮೇಲೆ 4 ಫೈಟ್ಸ್ ಇದೆ
ನೀವು ಎಷ್ಟು ಮಾಡಿರಿ?
ಸರ್. ಇನ್ವೆಸ್ಟ್ಮೆಂಟ್ ಆಲ್ಮೋಸ್ಟ್ ಒಂದು 75ವರೆಗೂ ಆಗಿದೆ ಸರ್ ಇಲ್ಲಿವರೆಗೂ ಸರ್.
ಇದು ಸಿನಿಮಾ ಕುರಿತು ಸ್ವಲ್ಪ ಹೇಳ್ರಿ, ಏನು ವಿಷಯ ಅದು?
ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಸರ್, ಜನಗಳಿಗೆ ಏನು ಗೊತ್ತಿದೆಯೋ ಇಲ್ಲಿವರೆಗೂ ಅಷ್ಟನ್ನು ಮಾತ್ರ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ಮಿಕ್ಕಿದ್ದನ್ನು ನಾವು ಯಾವುದಕ್ಕೂ ಇದು ಮಾಡೋಕ್ಕೆ ಹೋಗಿಲ್ಲ. ಹಾಗಾಗಿ ಬಂಡೆ ಸಾಹೇಬ್ರ ಬಗ್ಗೆ ನನಗೂ ಮುಂಚೆ ಗೊತ್ತಿರಲಿಲ್ಲ. ಯಾವಾಗ ನನಗೆ ವೀರಣ್ಣ ಸರ್ ತಂದು ಸ್ಕ್ರಿಪ್ಟ್ ಕೊಟ್ಟರು, ಆವಾಗ ಓದಿದಾಗ ನನಗೂ ಬಂಡೆ ಸಾಹೇಬ್ರ ಬಗ್ಗೆ ಗೊತ್ತಾಗಿದ್ದು, ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಸ್ಕ್ರಿಪ್ಟು ಅವ್ರು ಹೇಗೆ ಬೆಳೆದ್ರು, ಅವ್ರು ಹೇಗಿದ್ದರು, ಅವರ ಚೈಲ್ಡ್ಹುಡ್ ಲೈಫ್ ಹೇಗಿತ್ತು, ಮದುವೆ ಆದಮೇಲೆ ಯಾವ ಥರ ಇದ್ದರು, ಅವ್ರಿಗೆ ಯಾರ್ಯಾರ ಅಂದರೆ ಅವ್ರ ಡ್ಯೂಟಿ ಟೈಮಲ್ಲಿ ಅವ್ರು ಏನೇನು ಮಾಡಿದ್ರು, ಹಾಗಾಗಿ ಅವ್ರ ಜೊತೆಗೆ ಯಾರ್ಯಾರು ಅಡ್ಡ ಆದರು, ಏನಕ್ಕೋಸ್ಕರ ಅವ್ರು ನಿಧನ ಆದರು ಅನ್ನೋದ್ರ ಬಗ್ಗೆ ತೋರಿಸಿದ್ದೀವಿ ಸರ್.
ಇದು ಸಿನಿಮಾದ ಕುರಿತು ಪರ್ಮಿಷನ್ಸ್
ಹಾಂ, ಇದೆ ಸರ್, ಎಲ್ಲ ಸರ್ ಹತ್ರ ಇದೆ. ಕತೆಗಾರರು ಅವರೇನೆ, ಅವ್ರ ಹತ್ರ ಎಲ್ಲ A to Z permission ಎಲ್ಲ ಇದೆ.
ಅವ್ರ ಜೀವನ ಆಧಾರಿತ ಫಿಲ್ಮ್ ಅದು.
ಹೌದು ಸರ್, ಅವ್ರ ಲೈಫ್ ಸ್ಟೈಲ್ ಹೇಗಿತ್ತು.
ಅಲ್ಲ, ಕೆಲವೊಂದು ಬಂಡ್ಯಾದ ಕುರಿತು ಕೆಲವೊಂದು ನೆಗೆಟಿವ್ ಇದಾಯ್ತು ಪಾಯಿಂಟ್ಸ್, ಗೌರ್ಮೆಂಟ್ ಅಪೋಸಿಟ್ ಆಗಿ, ಅದ್ರ ಕುರಿತು ಮತ್ತು
ಹಾಂ ಸರ್.
ಇಲ್ಲ, ಆ ಥರ ಯಾವ
ಇಲ್ಲ ಸರ್, ನಾವು ಅದಕ್ಕೆ ಕೈ ಹಾಕಕ್ಕೆ ಹೋಗಿಲ್ಲ ಸರ್. ಜಸ್ಟ್ ನಾವು ಮಾಡಿರೋ ಫಿಲಮ್ ಏನು ಅಂದರೆ ಅವ್ರ ನಡೆ ಹೇಗೆ, ಅವ್ರ ನುಡಿ ಹೇಗಿತ್ತು ಅಷ್ಟೇ. ಮಿಕ್ಕಿದ್ದು ಯಾವುದಕ್ಕೂ ನಾವು ಕೈ ಹಾಕಕ್ಕೆ ಹೋಗಿಲ್ಲ.
ಸಿನಿಮಾಟಿಕ್
ಅದು ನಮಗೆ ನಾವು ಅದು ಹೇಗೆ ಕ್ವಶನ್ ಮಾರ್ಕ್ ಇದೆಯೋ ಅದೇ ಥರ ನಮ್ಮದು ಅದೇ ಥರ ಇದೆ. ಫಿಲಮ್ನ ಫಿಲಮ್ ಥರ ಮಾಡಿದ್ದೀವಿ, ಅದನ್ನ ಕಾಂಟ್ರವರ್ಸಿ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾವು ಮಾಡೋಕ್ಕೆ ಹೋಗಿಲ್ಲ ಸರ್.
ಇದು ಎಷ್ಟು ತಾಸು ರೀ? ಎಷ್ಟು ತಾಸು ಸಿನಿಮಾ?
2 ಅವರ್ಸ್ ಬರುತ್ತೆ ಸರ್,
ಸರ್, ಇದು
2 ಅವರ್ಸ್.
2 ಅವರ್ಸ್ ಬರುತ್ತೆ ಸರ್.
ರಾಜ್ಯಾದ್ಯಂತ ರೀ ಬಿಡುಗಡೆ?
ರಾಜ್ಯ
ಹಾಂ ಸರ್, ರಾಜೇಶ್ ಅಂತ ಮಾಡ್ತಾಯಿದ್ದೀವಿ.
ಮಲ್ಲಿಗೆ ಸಿನಿ ಕಂಬೈನ್ಸ್ ವತಿಯಿಂದ ಅಭಿನಂದನೆಗಳು. ಇವತ್ತು ವೇದಿಕೆ ಮೇಲೆ, ಈ ಪತ್ರಿಕಾಗೋಷ್ಠಿಯ ವೇದಿಕೆ ಮೇಲೆ ಪಿಎಸ್ಐ ಮಲ್ಲಿಕಾರ್ಜುನ್ ಬಂಡೆಯವರ ಜೀವನಾಧಾರಿತ ಚಲನಚಿತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಮಾಡಿದ್ರು, ತುಂಬ ಸಹಕಾರ ಮಾಡಿದಂಥ ಗೋಪಣ್ಣ ದೊಡ್ಡಮನಿ ಸರ್ ಅವರು ಉಪಸ್ಥಿತರಿದ್ದಾರೆ. ಅದರಂತೆ ಪತ್ರಿಕಾಗೋಷ್ಠಿಯನ್ನು ನಡೆಸಲು ಚಲನಚಿತ್ರದ ನಿರ್ದೇಶಕರಾಗಿರ್ತಕ್ಕಂಥ ಚಿನ್ಮಯ ರಾಮ್ರವರು ತಮ್ಮನ್ನುದ್ದೇಶಿಸಿ ಈ ಚಲನಚಿತ್ರದ ಒಂದು ವಿಶೇಷತೆಯನ್ನು ಹಂಚಿಕೊಳ್ಳಲಿದ್ದಾರೆ. ಅದರಂತೆ ನಿರ್ಮಾಪಕರಾಗಿರ್ತಕ್ಕಂಥ ಶ್ರೀಮತಿ ಕಮಲಾ ದೊಡ್ಡಮನಿ ಮತ್ತು ಮಾಲಾ ಕೊರಳಿ ಇವರ ಒಂದು ಜಂಟಿ ಒಂದು ಕಾಂಬಿನೇಷನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಚಲನಚಿತ್ರ ಈ ಕುರಿತು ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಚಿನ್ಮಯ ರಾಮ್ರವರು ಸವಿಸ್ತರವಾಗಿ ತಮ್ಮ ಮುಂದೆ ಕೆಲವು.